ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಭಾರತೀಯ ಜೈನ ಸಂಘದ ಆಶ್ರಯದಲ್ಲಿ ಗ್ರೀನ್ ಹೆರಿಟೇಜ್ ಆವರಣದಲ್ಲಿ ಪ್ರತಿಭಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರೀಕ್ಷೆಗಳಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಜೈನ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬೆಳ್ಳಿ ಪದಕಗಳು ಮತ್ತು ಸ್ಮರಣಿಕೆಗಳನ್ನು ನೀಡಲಾಯಿತು. ಇದರೊಂದಿಗೆ ಹೊಸ ಪ್ರಾಧ್ಯಾಪಕರು, ವಕೀಲರು, ಕರಾಟೆಯ ಪ್ರತಿಭಾನ್ವಿತ ಆಟಗಾರರನ್ನು ಸಹ ನೀಡಲಾಯಿತು. ಪ್ರಾಣಿ ಕಲ್ಯಾಣ ಮತ್ತು ಮಾನವ ಸೇವೆಗೆ ಸಮರ್ಪಿತರಾದ ಎಪ್ಪತ್ತೆಂಟು ವರ್ಷದ ಲಲಿತ್ ಕುಮಾರ್ ಕೊಠಾರಿಯವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಲಾಯಿತು. ಸಂಸ್ಥೆಯ mysuru ಶಾಖೆಯ ಅಧ್ಯಕ್ಷ ರಾಜನ್ ಬಾಗ್ಮಾರ್ ಎಲ್ಲರನ್ನೂ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಅಶೋಕ ಬುರಾತ್, ಮಾಜಿ ಅಧ್ಯಕ್ಷ ಪ್ರವೀಣ್ ಲುಂಕಟ್, ಲಲಿತ್ ಕುಮಾರ್ ಕೊಠಾರಿ, ಉಪಾಧ್ಯಕ್ಷ ಕುಶಾಲ ಪಲ್ರೇಚ, ಉಪಾಧ್ಯಕ್ಷ ನೇಮಿಚಂದ್ ಬಡೋಲಾ, ಪ್ರಧಾನ ಕಾರ್ಯದರ್ಶಿ ದೀಪಕ್ ಬೊಹರಾ, ಕಾರ್ಯದರ್ಶಿ ರಾಜೇಂದ್ರ ದೇಸಾರ, ಖಜಾಂಚಿ ಮನೋಹರ್ ಸಂಕಲ, ಮಹಿಳಾ ಘಟಕದ ಉಪಾಧ್ಯಕ್ಷ ಸಂತೋಷ್ ಸಲೇಚ, ಯುವ ಶಾಖೆಯ ಅಧ್ಯಕ್ಷೆ ಸೀಮಾ ಸುಶೀತಾಳ್, ಯುವ ಶಾಖೆಯ ಅಧ್ಯಕ್ಷೆ ಕಮಲಾ ವಿನಾಯಕಿಯ, ಕಾರ್ಯದರ್ಶಿ ಸುನೀಲ್ ಪಾಟ್ವಾ ಮತ್ತು ನವರತನ್ ಮಾಲ್ ಉಪಸ್ಥಿತರಿದ್ದರು. ಪಿಟಾಲಿಯ ಜಂಟಿ ಕಾರ್ಯದರ್ಶಿ ಅನಿತಾ ಗಡಿಯಾಳ ಮತ್ತಿತರ ಸದಸ್ಯರು ಉಪಸ್ಥಿತರಿದ್ದರು.
ಭಾರತೀಯ ಜೈನ್ ಸಂಘಟನೆ ಮೈಸೂರಿನ ಪರವಾಗಿ ಎಲ್ಲರಿಗೂ ನಮಸ್ಕಾರ. ಜೈನ ಸಮಾಜದ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಒಂದು ಪ್ರತಿಭಾ ಸಮ್ಮಾನ ಅಂತ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಕಳೆದ ಒಂದು ಏಳೆಂಟು ವರ್ಷದಿಂದ ನಾವು ಭಾರತೀಯ ಜೈನ ಸಂಘಟನೆ ಮೈಸೂರಿಂದ ಇದನ್ನು ಆಯೋಜಿಸುತ್ತಾ ಇದ್ದೇವೆ. ಹಾಗೆ ಅದರಂತೆ ಎರಡು ಸಾವಿರದ ಇಪ್ಪತ್ತನೇ ಐದನೇ ಇಸ್ವಿಯ ಈ ವರ್ಷದ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಪ್ರತಿಭಾ ಪುರಸ್ಕಾರ two thousand twenty five Green Heritage ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದು, ಇದರಲ್ಲಿ ನಾವು ಡಿಗ್ರಿ, ಮಾಸ್ಟರ್ ಡಿಗ್ರಿ ಮತ್ತು karate champions, B Com B B ಆಗಲಿ, ಯಾವುದೇ ಡಿಗ್ರಿ ಆಗಲಿ, ಮತ್ತು ಹಾಗೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಇದರಲ್ಲಿ ಎಂಬತ್ತೈದು ಪರ್ಸೆಂಟಿಂದ ಮೇಲೆ ಯಾರಾದರೂ ಒಂದು ಅಂಕಗಳನ್ನು ಪಡೆ ಪಡೆದಿದ್ದಾರೆ ಅಂತಹ ಹನ್ನೆರಡು ಡಿಗ್ರಿ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಒಂದು ಐವತ್ತು ಪಿ ಯು ಸಿ ಸ್ಟೂಡೆಂಟ್ಸ್ಗಳಿಗೆ, ಒಂದು ಇಪ್ಪತ್ತೈದು ಸ್ಟೂಡೆಂಟ್ಸು ಟೆಂತ್ ಸ್ಟ್ಯಾಂಡರ್ಡ್, ಹೀಗೆ ಆಗಿ ಒಂದು ಒಟ್ಟು ಸುಮಾರು ತೊಂಬತ್ತು ಜನ ಜೈನ ಛಾತ್ರ ಇವು ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನಿಸಿದ್ದೇವೆ. ಹಾಗೆ ಜೊತೆಯಲ್ಲಿ ಸಮಾಜದಲ್ಲಿ ಮತ್ತು ದೇಶಕ್ಕೆ, ರಾಷ್ಟ್ರಕ್ಕೆ, ಸಮಾಜಕ್ಕೆ ಒಂದು ಉತ್ತಮ ಒಂದು ಕೊಡುಗೆ ಯಾರು ಕೊಡ್ತಾ ಇದ್ದಾರೆ ಅವ್ರಿಗೂ ನಾವು ಪ್ರತಿ ವರ್ಷ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಅಂತ ಒಂದು ನಾವು ಕೊಡ್ತಾ ಇದ್ದೀವಿ. ಕಳೆದ ಬಾರಿ ನಾವು ಶ್ರೀ ಸೋಹನ್ಲಾಲ್ಜಿ ಬಾಗ್ಮಾರ್ ಅವರಿಗೆ ಕೊಟ್ಟು ನೀಡಿದ್ದೀವಿ. ಹಾಗೆ ಇದು ಈ ವರ್ಷ ನಾವು ಶ್ರೀ ಲಲಿತ್ ಕುಮಾರ್ಜಿ ಕೋಠಾರಿಯವರಿಗೆ ಇವತ್ತು ಪುರಸ್ಕಾರವನ್ನು ನೀಡಿದ್ದೇವೆ, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್. ಅಂದರೆ ಅವರು ಪ್ರತಿದಿನ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಗೆ ಎದ್ದು ಒಬ್ಬರೇ, ಅವ್ರಿಗೆ ಎಪ್ಪತ್ತೆಂಟು ವರ್ಷ ವಯಸ್ಸಾಗಿರ್ಬೇಕು, ಅವ್ರು ಒಬ್ಬರೇ ಅವರು ಒಂದು ಒಂದು ಅವರೇ ಒಂದು ಒನ್ ಆರ್ಮಿ ಶೋ ಥರ ಮಾಡಿಬಿಟ್ಟು ಅವರು ಸುಮಾರು ಇಡೀ ಮೈಸೂರಿಂದ ಒಂದು ಹತ್ತು ಹಂಡ್ರೆಡ್ ಕಿಲೋಮೀಟರ್ ಓಡಾಡ್ತಾರೆ. ಅವರು ಹೋಗ್ತಾರೆ, ಟೂ ವೀಲರಲ್ಲಿ ಹೋಗ್ತಾರೆ, ಜೊತೆಯಲ್ಲಿ ಬ್ರೆಡ್ಡು, ಬನ್ನು ಇದನ್ನು ತೊಗೊಂಡು ಮತ್ತು ಏನು ಸ್ವಲ್ಪ ಕೆಲವು ಧಾನ್ಯಗಳನ್ನು ತಗೊಂಡು ನಾಯಿಗಳಿಗೆ, ಪಾರಿವಾಳಗಳಿಗೆ, ಪಕ್ಷಿಗಳಿಗೆ ಮತ್ತು ಕೆಲವೊಂದು ಮೂಕ ಪ್ರಾಣಿಗಳಿಗೆ, ಹಸುಗಳಿಗೆ ಇದೊಂದು ಸ್ವಲ್ಪ ಆಹಾರ ಧಾನ್ಯಗಳನ್ನು ನೀಡ್ತಾರೆ. ಮತ್ತು ಜೊತೆಯಲ್ಲಿ ಯಾರು ಮನುಷ್ಯರು ಕೆಲವು ಇದು ಹೇಳ್ತೀವಿ, ಬರೀ ಇದು ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗೆ ಅಂತಲ್ಲ, ಅವರು ಒಂದು ಮನುಷ್ಯರಿಗೂ ಅಂತ ಸೇವೆ ಮಾಡ್ತಾರೆ. ಯಾರು ರಾತ್ರಿ ಹೊತ್ತು ಮಲಗಿರ್ತಾರೆ, ರೈಲ್ವೆ ಸ್ಟೇಷನ್ ಆಗಲಿ ಫುಟ್ಪಾತಲ್ಲಿ ಆಗಲಿ, ಅವ್ರು ನಡುಗ್ತಾ ಇರ್ತಾರೆ, ಚಳಿಲಿ ನಡುಗ್ತಾ ಇರ್ತಾರೆ. ಅಂಥವ್ರಿಗೆ ಶಾಲನ್ನು ಅವರು ಅಲ್ಲೇ ಅವರೇ ಒಂದು ಶಾಲು ಒದಗಿಸಿ ಅವ್ರನ್ನ ಅಲ್ಲೇ, ಅವ್ರಿಗೆ ಗೊತ್ತೇ ಇರಲ್ಲ, ಯಾಕೆಂದರೆ ಬೆಳಗ್ಗೆ ಎದ್ದು ನೋಡ್ತಾರೆ ನನ್ಗೆ ಯಾರು ಶಾಲು ಇದನ್ನು ಹೊತ್ಸಿ ಹೊತ್ತಿಸಿದ್ದಾರೆ ಅಂತ, ಅಂಥ ಒಂದು ಸೇವೆಯನ್ನು ಮಾಡ್ತಾರೆ. ಮತ್ತು ಯಾರು ಬಡವರು ಇರ್ತಾರೆ ಅವ್ರಿಗೆ ತಿಂಡಿ ಮತ್ತು ಊಟ ವ್ಯವಸ್ಥೆಯನ್ನು ಅವರು ಅವ್ರು ಸ್ವತಃ ಅವರೇ ಮಾಡ್ತಾರೆ. ಇದೊಂದು ಅವರು ಕೆಲವೊಂದು ಸುಮಾರು ಮೂವತ್ತೈದು ವರ್ಷದಿಂದ ಅವರು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರನ್ನು ಅವರ ಸೇವೆಯನ್ನು ಗುರುತಿಸಿ ನಾವು ಭಾರತೀಯ ಜೈನ ಸಂಘಟನೆಯಿಂದ mysuru ವತಿಯಿಂದ ಅವರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನು ನಾವು ಈ ಸಲ ನೀಡಿದ್ದೇವೆ. ಹಾಗೆ ಇದೊಂದು ಈ ಒಂದು ಕಾರ್ಯಕ್ರಮ ಯಶಸ್ವಿನಲ್ಲಿ ಯಾರ್ಯಾರು ನಮಗೆ ಸಹಯೋಗ ನೀಡಿದ್ದಾರೆ ಅವ್ರಿಗೂ ನಾವು ಸ್ವ ಇದನ್ನು ಸಹಯೋಗ ನೀಡಿ ಅವ್ರಿಗೂ ಒಂದು ಪುರಸ್ಕಾರವನ್ನು ನಾವು ನೀಡಿದ್ದೇವೆ. ಧನಲಕ್ಷ್ಮಿ ಜ್ಯುವೆಲರ್ಸ್ ಆಗಲಿ ಅಥವಾ ಕೇತನ್ ಕುಮಾರ್ ಗನ್ನ ಅವ್ರಿಗೂ ನಾವೊಂದು ಈ ಈ ಸಂದರ್ಭದಲ್ಲಿ ಅವ್ರಿಗೊಂದು ನಾವು ಸನ್ಮಾನಿಸಿದ್ದೇವೆ. ಅಂದರೆ ಏನು ಅಂದರೆ ಪ್ರತಿಭೆಯನ್ನು ನಾವು ಅವ್ರಿಗೆ ಪುರಸ್ಕರಿಸಿ ಅವ್ರಿಗೆ ಒಂದು ಉತ್ತಮ ಮುಂದೆ ಅವರು ಒಳ್ಳೆ ಒಳ್ಳೆ ಇದೇ ಥರ ವಿದ್ಯಾವಂತರಾಗಿ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ ಮತ್ತು ಸಮಾಜಕ್ಕಾಗಿ ಒಂದು ಕಾಣಿಕೆ ಕಾಣಿಕೆ ನೀಡಲಿ, ಅದೇ ಮತ್ತು ಒಂದು ಎಲ್ಲ ಅವರು ಒಂಥರ ಏನು ಪ್ರತಿಭೆ ಹೊಮ್ಮ ಹೊಂಬರಲಿ ಅಂತ ಅವ್ರ ಒಂದು ಪ್ರೋತ್ಸಾಹಕ್ಕೋಸ್ಕರ ನಾವು ಇದೊಂದು ನೀಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ನಮ್ಮ ಭಾರತೀಯ ಜೈನ ಸಂಘಟನೆಯ ಅಧ್ಯಕ್ಷರಾದ ಶ್ರೀ ರಾಜನ್ಜಿ ಬಾಗ್ಮರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಜೊತೆಯಲ್ಲಿ ಟೀಮ್ನಲ್ಲಿ ವೈಸ್ ಪ್ರೆಸಿಡೆಂಟ್ ಆದ ಶ್ರೀ ನಮಿಚಂದ್ ಬಡೋಲ ಮತ್ತು ಕಾರ್ಯದರ್ಶಿ ಶ್ರೀ ರಾಜೇಂದ್ರ ದೇಸರ್ಲ ಮತ್ತು ಬಿ ಜೆ ಎಸ್ನ ಯೂತ್ ವಿಂಗ್ ಕೌಶಿಕ್ ಜೈನ್ ಇವರು ಈ ಒಂದು ಪುರಸ್ಕಾರ ಪ್ರತಿಭಾ ಪುರಸ್ಕಾರ ಕಮಿಟಿಯಲ್ಲಿ ಅವರಿದ್ದರು. ಜೊತೆಯಲ್ಲಿ ವೈಸ್ ಪ್ರೆಸಿಡೆಂಟ್ ಆದ ಶ್ರೀ ಕುಶಲ್ ಪಾಲ್ರೇಚ ಮತ್ತು ಅಮಿತ್ ಜೈನ್ ವೈಸ್ ಪ್ರೆಸಿಡೆಂಟ್ಸ್ ಮತ್ತು ಇನ್ನೂ ಇಬ್ಬರು ವೈಸ್ ಪ್ರೆಸಿಡೆಂಟ್ಸ್ ಸೆಕ್ರೆಟರೀಸ್ ಆದ ರಾಜೇಂದ್ರ ದೇಸರ್ಲ ಮತ್ತು ಸುನಿಲ್ ಪಟ್ವಾ, ನವರತ್ನ ಮಲ್ಪಿತ್ಲಿಯಾ ವೈಸ್ ಪ್ರೆಸಿಡೆಂಟ್ ಅಮಿತ್ ಜೈನ್ ಟ್ರೆಷರರ್ ಮತ್ತು ಇದು ಟ್ರೆಷರರ್ ಮನೋಜ್ ಸಾಂಕ್ಲಾ ಮತ್ತು ನಿಕಟವರ್ತಿ ಅಧ್ಯಕ್ಷ ಶ್ರೀ ಪ್ರವೀಣ್ ಲುಂಕಟ್ ಇವರೆಲ್ಲ ಒಂದು ಉತ್ತಮ ಸೇವೆ ಅವರು ನೀಡಿದ್ದಾರೆ. ಈ ಯಶಸ್ವಿಗಾಗಿ ನಮ್ಮ ನಮ್ಮ ನಮ್ಮೊಡನೆ ಜೊತೆಯಲ್ಲೇ ಇದ್ದು ಲೇಡೀಸ್ ವಿಂಗ್ನ ಶ್ರೀ ವೈಸ್ ಚೇರ್ಪರ್ಸನ್ ಆದ ಶ್ರೀಮತಿ ಸಂತೋಷ್ ಭಾಯ್ ಸಾಲೇಚ ಹಾಗೂ ಸೆಕ್ರೆಟರಿ ಸೀಮಾ ಬೋರಾ ಅವರು ಉತ್ತಮ ಒಂದು ಸೇವೆಯನ್ನು ನೀಡುತ್ತಾರೆ. ಡೇ ಒನ್ನಿಂದ ಇವತ್ತಿನ ತನಕ ಉತ್ತಮ ನೀವು ಸೇವೆ ನೀಡಿದ್ದಾರೆ. ಇದ್ರ ಜೊತೆಯಲ್ಲಿ ಅನೇಕ ಎಲ್ಲ ಸದಸ್ಯರು ಇದನ್ನು ಎಲ್ಲರ ಒಂದು ಸಹಕಾರದಿಂದ ಈ ಪ್ರೋಗ್ರಾಮ್ ಯಶಸ್ವಿಯಾಗಿ ಜರುಗಿದೆ. ಧನ್ಯವಾದಗಳು. ನಾನು ದೀಪಕ್ ಕುಮಾರ್ ಜೈನ್, ಜನರಲ್ ಸೆಕ್ರೆಟರಿ, ಭಾರತೀಯ ಜೈನ ಸಂಘಟನಾ, mysuru.
मैं आज तक भी कोई बोली में बोला नहीं हूँ। अगर मेरी मुझसे कोई गलती हो जाए या कोई भी वचन निकल जाए तो आप मेरे को क्षमा करावे। देखो जी दया बहुत बड़ा पुण्य है ये। अगर आप आपको एक सैंपल बोल बोलता हूँ मैं आपको, मेहरबानी से सुनो जरा। एग्जीबिशन में गया था मैं मैं कुत्ते को दूध डाला, उसको कुत्ता क्या करा, वो गाड़ी के चक्कर में फंस गया। उसके जब दस बच्चे डाले हुए थे, मेरे को ध्यान नहीं, मैं गाड़ी पटका और उसको कुत्ते को बच्चे को निकालना चाहता था, लेकिन कुत्ते की माँ मेरे को काट नहीं खाना चाहती थी। लेकिन उसने क्या किया, उसने देखा कि मेरा मेरे बच्चों को मार डालेगा, तो उसने क्या किया, मेरे को बाट मेरे को काट खाने के लिए आ गया। लेकिन उस मैं बोलता हूँ नहीं, वो उसकी माँ का ये दे नहीं था कि मतलब मैं उसको खाऊं कर को, उसको कंट्रोल नहीं हुआ, सीधा आकर बाट भर दिया। मैं बोले चलो जो हो है।
दूसरे दिन मैं गया, बोलो आप आप सबको ये लगता है जानवर कुछ भी अक्ल नहीं है, वह नहीं है। जानवर जितनी अक्ल में बोलता हूँ आपको, अगर सही जापान पैमाने में गए तो जानवर जितनी अक्ल हमारे में नहीं है। दूसरे दिन गया, उसको दूध डाला, बिस्किट डाला, नहीं तो उसका बच्चा खाया, नहीं तो उसने वो कुत्ते ने खाया। मैं बड़ा आश्चर्य में पड़ गया। मैं बोला मैं कितना, तो मेरे को पैसे वो कुत्ते ने वो कुत्ते ने मेरे को भौंक भौंक के बोलता, मैं, मतलब मैं तुम्हारे को ये उसकी बोली का एक अंदाज अंदाज लगाया हमने कि मतलब उसने एक ही बोला तुम, मैं इतना काम हमारे लिए करते हैं ना, मैं उनको खा गया, काट खा गया, काट खा गया ना, मैं वो बोलिया। लेकिन बोलता हूँ आपको कि जानवर में कितना मतलब है। जानवर हमारे को बोलते हैं जानवर कुछ नहीं है। मैं तो मेरा डेढ़ सौ दो सौ कुत्ते पर डे रहता है, कागले कागे हैं, चिड़िया है, सब जानवर। और जो सत्तर वर्ष की उम्र में उम्र वाले हैं वो सब जि, जितना मेरा हाथ से है देता हूँ मैं। मैं सबकी मैं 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 आपके सामने कुछ भी नहीं हूँ, मैं तो टाबर हूँ आपका सबका। और आप मेरी कोई गलती हो तो आप पधारो मेरे को, जाओ सवेरे काम रहे तो आप थोड़ी सी एडवाइस हो, भाई ये काम तुम्हारा बराबर बराबर नहीं है, ये अच्छा नहीं है, तो आप हम सोचेंगे चलो हमारा काम में ध्यान करेंगे। बस हमारे यहाँ से बहुत गलती होती रहती है, आप सब लोग सबने पधारो।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.